thiruchitrambalam. Om Shiva thiruchitrambalam.
ಓಂ ಶಿವ thiruchitrambalam. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಶುಭವಾಗಿರಲಿ, ಸಂತೋಷವಾಗಿರಲಿ. ಓಂ ಗುರುದೇವ ಶರಣಂ ಶರಣಂ ಶರಣಂ. ಗುರುದೇವ, ಎಲ್ಲ ಶಿವನಿಗೆ ಅರ್ಪಿಸಿದ ಮೇಲೆ ನಾವು ಯಾಕೆ ಸಂಕಲ್ಪ ಮಾಡಿ ವ್ರತ ಮಾಡಬೇಕು? ಏನೋ ಒಂದು ವ್ರತ ಅನ್ಕೋತೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು.
thiruchitrambalam.
ಚಿತ್ರಂಬಲಂ.
ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣಂ.
ಎಲ್ಲವೂ ಶಿವನಿಗೆ ಅರ್ಪಣೆ ಆದ ಮೇಲೆ ನಾವು ಯಾಕೆ ವ್ರತ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ. ಎಲ್ಲವೂ ಶಿವನಿಗೆ ಅರ್ಪಣೆ ಆದರೆ ಏನು ಬೇಡ ಅಲ್ವ? ಶಿವನಿಗೆ ಅರ್ಪಣೆ ಆಗದ ಕಾರಣ ತಾನೆ ಇದೆಲ್ಲ ಮಾಡೋದು. ಶಿವನಿಗೆ ಅರ್ಪಣೆ ಆದರೆ ಏನುಂಟು? ಶಿವನಿಗೇ ನಮ್ಮನ್ನು ನಾವು ಕೊಟ್ಟಾಯಿತು ಅಂತ ಹೇಳಿದ ಮೇಲೆ ಮತ್ತೆ ಏನುಂಟು ಅಂತ ಕೇಳೋದಲ್ಲಿ. ಶಿವನ ಹತ್ರ ಹೋಗಿ ಸೇರಲಿಕ್ಕೆ ಇದೆಲ್ಲ ಮಾಡೋದು ಅಲ್ವಾ? ಸಂಕಲ್ಪ, ವ್ರತ, ಆಚರಣೆ ಅಲ್ವಾ, ಪ್ರದೋಷ ಪೂಜೆ.
ಅಂದರೆ ನಾನು ಹೇಳ್ತಾ ಇರೋದು, ಇವಾಗ ನಾವು ಸಂಕಲ್ಪ ಏನಾದ್ರು ವ್ರತ ಮಾಡಿದ ಇಟ್ಕೊಂಡ್ರೆ ಶಿವನಿಗೆ ಇನ್ನೂ ಹತ್ರ ಆಗ್ತೀವ, ಯಾವುದೇ ದೇವ್ರಿಗಾದರೂ ಹತ್ರ ಆಗ್ತೀವ, ಬೇಗ ಮುಟ್ಟುತ್ತೀವ?
ದೇವರಿಗೆ ಬೇಗ ಮುಟ್ತೇವೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನಸ್ಥಿತಿಗಳು ಚೆನ್ನಾಗಿರ್ತದೆ, ಮನಸ್ಸು ಚೆನ್ನಾಗಿರ್ತದೆ.
ಹ್ಞೂ
ಈ ವ್ರತಗಳೆಲ್ಲ ಮಾಡೋದು ಕಾರಣ ಆರೋಗ್ಯ ಚೆನ್ನಾಗಿರ್ತದೆ. ಅರ್ಥ ಆಗ್ತಾ ಹೇಳೋದು? ಆರೋಗ್ಯ ಚೆನ್ನಾಗಿರ್ತದೆ, ಮನಸ್ಥಿತಿ ಚೆನ್ನಾಗಿರ್ತದೆ ವ್ರತಗಳು ಮಾಡುವ ಕಾರಣ. ನಮ್ಮ ದೇಹದಲ್ಲಿರುವ ಕೆಟ್ಟ ಅಣುಗಳು ಎಲ್ಲ, ಕೆಟ್ಟ ಕೆಟ್ಟ ವಿಷಕ್ರಿಮಿಗಳೆಲ್ಲವೂ ಎಲ್ಲವೂ ನಾಶ ಆಗ್ತದೆ ವ್ರತ ಮಾಡೋದ್ರಿಂದ. ಅರ್ಥ ಆಯ್ತಲ್ವ? ಒಂದು ವ್ಯಕ್ತಿ ಆರೋಗ್ಯವಾಗಿರಬೇಕು ಅಂತ ಆದರೆ ವಾರದಲ್ಲಿ ಒಂದು ದಿನ ಆದರೂ ಅನ್ನ ಆಹಾರವನ್ನೆಲ್ಲ ಬಿಡಬೇಕು, ಕೇವಲ ನೀರಾಹಾರದಲ್ಲಿರಬೇಕು ಒಂದು ದಿನ ಆದರೂ ವಾರದಲ್ಲಿ. ಅರ್ಥ ಆಯ್ತಲ್ವ? ಯಾವುದೋ ಒಂದು ದಿನ ನಿಮಗೆ ಇಷ್ಟ ಬಂದ ದಿನ, ಅದು ನಿಮಗೆ ಸರಿಯಾಗಿರಬೇಕು ಆ ದಿನ. ನಿಮ್ಮ ಕೆಲಸ ಕಾರ್ಯಗಳು ತುಂಬ ಟಯರ್ಡ್ ಆಗುವಾಗೆಲ್ಲ ಇರಬಾರ್ದು. ಕೆಲಸ ಎಲ್ಲ ಮಾಡುವಾಗ ತುಂಬ ಟಯರ್ಡೆಲ್ಲ ಆಗ್ತದೆ, ಆಯಾಸ ಆಗ್ತದೆ ಅಲ್ವಾ? ಅಂಥ ಸಮಯದಲ್ಲೆಲ್ಲ ಈ ವ್ರತ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು ಅಂತ ಹೇಳೋದು. ವ್ರತ ಮಾಡೋದ್ರಿಂದ ಏನಾಗ್ತದೆ, ಮನಸ್ಸು ಶುದ್ಧವಾಗ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಆಗ ಏನೋ ಒಂದು ಒಳ್ಳೆಯ ಒಂದು ಫೀಲ್ ಸಿಗ್ತದೆ ನಮಗೆ, ಒಂದು ಎನರ್ಜಿ, ಗೊತ್ತಾಯ್ತಲ್ವ? ಒಂದು ಸಂತೋಷವಾದ ಒಂದು ಸ್ಥಿತಿ ಸಿಗ್ತದೆ ನಮ್ಮ ಒಳಗೆ, ಒಂದು ಎನರ್ಜಿ ಕ್ರಿಯೇಟ್ ಆಗ್ತದೆ ನಮ್ಮ ಒಳಗೆ ಈ ವ್ರತ ಮಾಡೋದ್ರಿಂದ. ಆಗ ಏನು ಅನ್ನಿಸ್ತೇವೆ ನಾವು? ಏನೋ ಒಂದು ನನ್ನ ಒಳಗೆ ಆಗ್ತಾ ಉಂಟಪ್ಪ, ಎಲ್ಲ ದೈವ ಅನುಗ್ರಹ, ಏನೋ ನನಗೆ ಅನಿಸ್ತಾ ಉಂಟು ಅಂತೇಳಿ ನಾವು ನೆನೆಸ್ತೇವೆ ಅಲ್ವಾ?
ಹೌದು.
ನಿಜವಾಗಿ ಒಂದು ದೇವರಿಗೆ ಶರಣಾದವ ಅವನಿಗೆ ಯಾವುದೂ ಇಲ್ಲ.
ಅರ್ಥ ಆಯ್ತಲ್ವ? ಅವನಿಗೆಲ್ಲವೂ ದೇವರೇ ಕಾಣೋದು. ವೃತದಲ್ಲಿ ಇದ್ದೇನೆ ಅಂತ ಇಟ್ಟುಕೊಳ್ಳಿ, ಇವತ್ತು ಯಾರೋ ಒಬ್ಬ ಬರ್ತಾನೆ, ಬಂದು ಹೇಳ್ತಾನೆ, ನಾನು ಮಹದೇಶ್ವರ ಮನೆಯಿಂದ ಬಂದಿದ್ದೇನೆ, ಪ್ರಸಾದ ತಗೊಳ್ಳಿ ಅಂತೇಳಿ. ಅರ್ಥ ಆಯ್ತಾ? ಸಾಕ್ಷಾತ್ ಶಿವನೇ ಬಂದು ಕೊಟ್ಟರೆ ಅಯ್ಯೋ ನಾನು ವೃತ್ತದಲ್ಲಿದ್ದೇನೆ ಅಂತ ಹೇಳಲಿಕ್ಕಾಗ್ತದ? ಹಾಂ, ಗೊತ್ತಾದರೆ ಅದು ಶಿವನೇ ಬಂದು ಕೊಟ್ಟಿದ್ದಾನೆ ನಿನ್ನ ವೃತವನ್ನು ಮೆಚ್ಚಿ ನಿನಗೆ ಏನೋ ಅಂತಂದು ಕೊಡ್ತಾನೆ ಪ್ರಸಾದ. ಆಗ ನೀನು ವೃತವನ್ನು ಆಚರಣೆ ಮಾಡ್ತೀಯ ಅಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡ್ತೀಯ? ಎಲ್ಲವೂ ಶಿವನೇ ಅಂತಾದರೆ ಆ ಸಮಯಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಒಳಿತಾಗ್ತದೆ. ಅರ್ಥ ಆಯ್ತಲ್ವ?
ಅರ್ಥ.
ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೆ ಅಂತ ಹೇಳೋದು ಅವನು. ಅದು ಯಾವ ರೂಪದಲ್ಲಿ ಬರ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಒಂದು ಹಸುವಿನ ರೂಪದಲ್ಲಿ ಬರ್ಬೋದು, ಒಂದು ಭೈರವನ ರೂಪದಲ್ಲಿ ಬರ್ಬೋದು, ಒಂದು ಕಾಗೆಯ ರೂಪದಲ್ಲಿ ಬರ್ಬೋದು, ಒಂದು ಭಿಕ್ಷುಕನ ರೂಪದಲ್ಲಿ ಬರ್ಬೋದು, ಒಂದು ಅತಿಥಿಯ ರೂಪದಲ್ಲಿ ಬರ್ಬೋದು, ಹೇಗೂ ಬರ್ಬೋದು. ಅರ್ಥ ಆಯ್ತಲ್ವ? ನಿಮ್ಮ ವೃತ ಸತ್ಯವಾದ ಪಕ್ಷದಲ್ಲಿ ಬೇಕಾದರೆ ನೀವು ಅನುಭವಿಸಿ ನೋಡಿ. ಆ ದಿನ ಯಾರಾದರೂ ನೀವು ತುಂಬ ವೃತ್ತದಲ್ಲಿರುವಾಗ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ. ನಿಜವಾಗಿ ವೃತ್ತದಲ್ಲಿ ಇದ್ದವರ ಹತ್ರ ಒಬ್ಬರು ಬಂದೇ ಬರ್ತಾರೆ. ಆಗ ನೀವೇನು ಮಾಡ್ತೀರಿ?
ಅವ್ರ ಸೇವೆ ಮಾಡಲೇಬೇಕು.
ಅವರ ಸೇವೆ ಮಾಡಲೇಬೇಕು. ಹಾಗೆ ಶಿವನಿಗೆ ಪರಿಪೂರ್ಣವಾಗಿ ಅರ್ಪಣೆ ಆದರೆ, ಒಂದು ದೇವರಿಗೆ ಪರಿಪೂರ್ಣವಾಗಿ ನಾವು ಅರ್ಪಣೆ ಆದರೆ ಅಲ್ಲಿ ಏನೂ ಮಾಡಲಿಕ್ಕಿಲ್ಲ, ಏನೂ ಇಲ್ಲ, ಯಾವ ಕಟ್ಟುಪಾಡಿಲ್ಲ, ಯಾವುದಿಲ್ಲ, ಪ್ರಕೃತಿಯಾಗಿ ಉಂಟಾಗಿರ್ತಾನೆ. ಅಲ್ಲಿಗೆ ಹೋಗಿ ತಲುಪಲಿಕ್ಕೆ ಬೇಕಾಗಿ ವೃತ್ತ, ನಿಯಮ, ಪೂಜೆ, ಪುನಸ್ಕಾರ, ಧ್ಯಾನ, ಯೋಗ ಇಂಥ ಸಾವಿರಾರು ವಿಚಾರಗಳೆಲ್ಲ ಉಂಟು. ಅರ್ಥ ಆಯ್ತಲ್ವ? ಅನುಷ್ಠಾನಗಳು. ಈ ಅನುಷ್ಠಾನಗಳನ್ನೆಲ್ಲ ಯಾಕೆ ಬೇಕಾಗಿ ಮಾಡೋದು? ಆ ಸ್ಥಿತಿಗೆ ಹೋಗಿ ತಲುಪಲಿಕ್ಕೆ, ಆ ಸತ್ಯವನ್ನು ತಿಳಿಲಿಕ್ಕೆ. ಆ ಸತ್ಯವನ್ನು ತಿಳಿಬೇಕು ಅಂತಾದರೆ ನಮಗೆ ಆರೋಗ್ಯ ಚೆನ್ನಾಗಿರಬೇಕು, ಮನಸ್ಸು ಚೆನ್ನಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅದಕ್ಕೆ ನಮ್ಮ ಹಿರಿಯರು ಕಂಡುಕೊಂಡಂಥ ಸತ್ಯ ಯಾವುದು? ಈ ವೃತಗಳು. ಅರ್ಥ ಆಯ್ತಲ್ಲ? ವೃತಾಚರಣೆ, ಅನುಷ್ಠಾನಗಳು. ಅರ್ಥ ಆಯ್ತಲ್ಲ?
ಅರ್ಥ.
ಅನೇಕ ರೀತಿಯ ಅನುಷ್ಠಾನಗಳುಂಟು ಅಲ್ವ? ಬೆಳಗ್ಗೆದ್ದ ಕೂಡಲೇ ಸಂಧ್ಯಾ ವಂದನೆ ಉಂಟು. ಅದಾದ ನಂತರ ಮನೆಯಲ್ಲಿದ್ದ ಅಮ್ಮಂದಿರು ಯಾವುದೋ ಒಂದು ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡ್ತಾರೆ ಅವರವರಿಗೆ ತಿಳಿದ ಮಟ್ಟಿಗೆ. ಅದೆಲ್ಲ ಆದ ನಂತರವೇ ಅವರಿಗೆ ಊಟ ಮಾಡಿದರೆ ತೃಪ್ತಿ. ಅರ್ಥ ಆಯ್ತಲ್ಲ? ಕೆಲವು ಮನೆಯಲ್ಲೆಲ್ಲ ದೇವರಿಗೆ ಅಂತೇಳಿ ಪ್ರಸಾದ ಮಾಡಿದರೆ ಒಂದು ಮಗು ಬಂದು ಕೇಳಿದರೂ ಕೂಡ ಕೊಡುವುದಿಲ್ಲ. ಏ ಇಲ್ಲೆಲ್ಲ ಪೂಜೆ ಆಗಬೇಕು ಅಂತೇಳಿ, ಇದು ಅಜ್ಞಾನ ಅಂತ ಹೇಳೋದು. ಆ ಮಗು ದೇವರ ಅಂಶವಾಗಿ ಬಂದು ಕೇಳಿದರೆ ಯಾವ ಸೆಕೆಂಡಲ್ಲಿ ಯಾರ ದೇಹದೊಳಗೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು, ಯಾರು ಬರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಅದು ನಮಗೆ ಅರಿವಾಗುವುದಿಲ್ಲ. ಅರ್ಥ ಆಯ್ತಾ? ಆದ ಕಾರಣ ಹೇಳೋದು, ಪರಿಪೂರ್ಣವಾಗಿ ಅರ್ಪಣೆವಾದ ಸ್ಥಳದಲ್ಲಿ ಯಾವುದೂ ಇಲ್ಲ.
ನಾವು ಪರಿಪೂರ್ಣವಾಗಿ ಅರ್ಪಣೆ ಆಗಲಿಲ್ಲ, ನಮಗೇ ಗೊಂದಲ ಉಂಟು ನಮ್ಮ ಮನಸ್ಸಿನಲ್ಲಿ, ನಮ್ಮ ಪ್ರಾರ್ಥನೆ ಹೋಗಿ ಸಲ್ತದಾ ಇಲ್ವಾ ಅಂತೇಳಿ. ನಮ್ಮ ಪ್ರಾರ್ಥನೆ ಸಲ್ತದೆ, ಅದು ಹೋಗಿ ಮುಟ್ಟಿಯೇ ಮುಟ್ಟುತ್ತದೆ, ಆ ಭಗವಂತನ ಹತ್ರ ಹೋಗಿ ಸೇರಿಯೇ ಸೇರ್ತದೆ ಎಂಬ ದೃಢ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ ಖಂಡಿತವಾಗಿ ಹೋಗಿ ತಲುಪುತ್ತದೆ ಅದು. ವೃತದಲ್ಲೇ ಭಗವಂತನನ್ನು ನೋಡಬೇಕಾಗಿಲ್ಲ. ಒಳ್ಳೆಯ ಮಾತುಗಳಿಂದ, ಒಳ್ಳೆಯ ನಡತೆಯಿಂದ, ಹತ್ತು ಜನರಿಗೆ ಉಪಕಾರ ಮಾಡೋದ್ರಿಂದ ಎಲ್ಲದರಲ್ಲಿಯೂ ಭಗವಂತ ಇದ್ದಾನೆ. ಒಬ್ಬರಿಗೆ ನಿಯತ್ತಾಗಿರುವುದರಿಂದ, ನಂಬಿಕೆಯಿಂದ ಇರುವುದರಿಂದ, ಒಬ್ಬರಿಗೆ ನಂಬಿಕೆಯಿಂದ ಇರ್ತೇವೆ ನಾವು. ಆ ನಂಬಿಕೆ ಕೊನೆಯವರೆಗೆ ನಂಬಿಕೆಯಾಗಿ ಇರಬೇಕು. ಯಾವುದೇ ಕಾರಣಕ್ಕೂ ಅದು ವ್ಯರ್ಥ ಆಗಬಾರ್ದು, ಆ ನಂಬಿಕೆ ವೇಸ್ಟ್ ಆಗಬಾರ್ದು. ಇದೆಲ್ಲ ಭಗವಂತನನ್ನು ನೋಡುವ ಸ್ಥಿತಿಗತಿಗಳು. ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ ಅಲ್ವಾ? ಆ ಕೆಲಸದಲ್ಲೇ ಭಗವಂತನನ್ನು ನೋಡು, ಆ ಕೆಲಸದಲ್ಲಿ ನಿಯತ್ತಿರಲಿ, ಕೆಲಸದಲ್ಲಿ ಪ್ರೀತಿ ಇರಲಿ, ಕೆಲಸದಲ್ಲಿ ಸತ್ಯ ಧರ್ಮ ಇರಲಿ. ಆಗಿರುವಾಗ ಅಲ್ಲೇ ಭಗವಂತ ಬರೋದಿಲ್ವಾ? ಹಾಂ, ವ್ರತ ಮಾಡಿ ಆಗಬೇಕಾ ಭಗವಂತನನ್ನು ನೋಡಲಿಕ್ಕೆ? ಹ್ಞೂ, ಭಗವಂತನ ನೋಡಲಿಕ್ಕೆ ವ್ರತ ಮಾಡಿ ಆಗಬೇಕಾ? ಭಗವಂತನ ನೋಡಬೇಕಾ? ನಮ್ಮ ಒಳಗೆ ಮನುಷ್ಯತ್ವ ತುಂಬಿರಬೇಕು. ನಮ್ಮೊಳಗೆ ಯಾವಾಗ ಮನುಷ್ಯತ್ವ ಎಂಬುದು ಪರಿಪೂರ್ಣವಾಗ್ತದೋ ಆವಾಗ ನಾವು ಭಗವಂತನನ್ನು ನೋಡಲಿಕ್ಕೆ ಆಗ್ತದೆ. ನಮ್ಮ ಮನಸ್ಸು ಈಶನ ಹತ್ರ ಹೋಗಿ ಸೇರ್ತದೆ. ಆಗ ಪರಿಪೂರ್ಣ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಅವನ ಪಾದದಲ್ಲಿರ್ತದೆ. ಮತ್ತು ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅವ ಏನು ಹೇಳ್ತಾ ಅದನ್ನು ಮಾತ್ರ ಮಾಡೋದು. ಅರ್ಥ ಆಯ್ತಲ್ವ? ಆಗ ಮನುಷ್ಯತ್ವ ಬಹಳ ಮುಖ್ಯ ಅಂತ ಹೇಳೋದು. ಇದೆಲ್ಲ ಇರಲಿ, ಪೂಜೆ ಪುನಸ್ಕಾರ ವ್ರತ ಎಲ್ಲವೂ ಇರಲಿ. ಇದೆಲ್ಲ ಇದ್ದರೂ ಇದೆಲ್ಲ ನಮ್ಮ ಜೀವನದಲ್ಲಿ ನಾವು ಪಾಲಿಸುವುದರಿಂದ ನಮಗೆ ಅನೇಕ ರೀತಿಯ ಒಳಿತಾಗ್ತದೆ. ಆದರೆ ಇಲ್ಲಿ ಮನುಷ್ಯತ್ವ ಎಂಬುದು ಭಾಳಷ್ಟು ಕಡಿಮೆ ಆಗಿದೆ ಅಂತ ಹೇಳೋದು. ಮನುಷ್ಯತ್ವದಿಂದ ಮಾಡಿ ಅಂತ ಹೇಳೋದು. ಮನುಷ್ಯನಿಗೆ ಮನುಷ್ಯನೇ ಪರಬ್ರಹ್ಮ ಸ್ವರೂಪ. ಒಂದು ಮನುಷ್ಯನನ್ನು ಇನ್ನೊಂದು ಮನುಷ್ಯ ನೋಡುವಾಗ ಗೌರವ ಕೊಡಲಿಕ್ಕೆ ಕಲಿಬೇಕು, ಗೌರವಿಸ್ಲಿಕ್ಕೆ ಕಲಿಬೇಕು, ಬಗ್ಗಬೇಕು. ಒಂದು ದೈವಿಕ ಸ್ಥಿತಿಯಲ್ಲಿ ಯಾರೊಬ್ಬರು ಇದ್ದಾರೆ, ಒಂದು ದೈವಿಕ ಸ್ಥಿತಿಯಲ್ಲಿ ಒಂದು ಎತ್ತರದ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದರೆ ಅವರು ಬಗ್ಗಲಿಕ್ಕೆ ಕಲ್ತಿರ್ತಾರೆ. ಅವರು ಮೊದಲು ಹೇಳುವುದೇ ಬಗ್ಗು ಅಂತೇಳಿ. ಶರಣರಾಗಪ್ಪ, ಶರಣಾಗತಿಯಾಗು, ಬಗ್ಗು ನೀನು, ನೀನು ಎಷ್ಟು ಬಗ್ಗುತ್ತೆ ಅಷ್ಟು ನಿನ್ನನ್ನು ಮೇಲೆ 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 ಕರ್ಕೊಂಡು ಹೋಗ್ತದೆ. ನಾವು ಎಷ್ಟು ಎತ್ತರವಾಗಿ ತಲೆ ಎತ್ತಿ ನಿಲ್ತೇವೋ ಅಷ್ಟರ ಮಟ್ಟಿಗೆ ನಮಗೇ ಆಪತ್ತದು. ಒಂದಲ್ಲ ಒಂದು ದಿನ ಅದು ನಮಗೆ ತೊಂದರೆ ತೊಂದರೆ. ನಾವು ಎಷ್ಟು ಬಗ್ಲಿ ಕಲಿತೇವೆ, ಎಷ್ಟು ತಿಳಿದರೂ ತಿಳಿದಿದ್ದಾಗೆ ನಾವು ಹೋಗ್ತೇವೆ, ಅಷ್ಟು ನಮಗೆ ಒಳ್ಳೆಯದು. ಅರ್ಥ ಆಯ್ತಲ್ವ? ಹಾಗೆ ವ್ರತಾಚರಣೆ ಮಾಡೋದ್ರಿಂದ ಏನು ತೊಂದರೆ ಇಲ್ಲ, ಎಲ್ಲ ಒಳ್ಳೆಯದೇ, ಆರೋಗ್ಯ ಚೆನ್ನಾಗಿರ್ತದೆ, ಮನಸ್ಸು ಚೆನ್ನಾಗಿರ್ತದೆ. ಆದರೆ ಅದನ್ನು ಮಾಡುವಾಗ ಶುದ್ಧವಾದ ಮನಸ್ಸಿನಿಂದ, ಭಕ್ತಿಯಿಂದ, ಶರಣಾಗತಿಯಿಂದ ಆ ಪೂಜೆ ಪುನಸ್ಕಾರಗಳೆಲ್ಲ ಮಾಡಬೇಕು. ಅದು ನಮಗೆ ನಮಗೆ ತಿಳಿದ ರೀತಿಯಲ್ಲಿ. ಯಾರೋ ಒಬ್ಬರು ಹೇಳ್ತಾರೆ ಅಂತ ಮಾಡೋದಲ್ಲ. ಒಂದು ಪುರೋಹಿತರಿದ್ದಾರೆ, ಅವರು ಹೇಳ್ತಾರೆ ಅಂತ ನಾವು ಮಾಡೋದಲ್ಲ. ಅದು ನಮಗೆ ಸರಿಯಾಗಬೇಕು. ಒಂದು ಗುರುಗಳು ಹೇಳ್ತಾರೆ ಅಂಥೇಳಿ ನಾವು ಮಾಡಬಾರ್ದು. ಅದು ನಮ್ಮ ಅಂತರಾತ್ಮಕ್ಕೆ ಸರಿ ಕಂಡರೆ ಮಾತ್ರ ಮಾಡಬೇಕು. ಅರ್ಥ ಆಯ್ತಲ್ವ?
ನಮ್ಮ ಅಂತರಾತ್ಮಕ್ಕೆ ಸರಿ ಕಾಣಬೇಕು ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳು. ನಮ್ಮ ಅಂತರಾತ್ಮಕ್ಕೆ ಯಾವಾಗ ಅದು ಸರಿ ಅಂತ ಕಾಣುತ್ತದೆ, ಆವಾಗ ಅದು ಭಗವಂತನಿಗೆ ಹೋಗಿ ತಲುಪುತ್ತದೆ. ಏನು ಮಾಡಬೇಕಾಗಿಲ್ಲ ಭಗವಂತನ ಪೂಜೆಗೆ. ಅರ್ಥ ಆಯ್ತಲ್ವ? ಮೇಲೆ ಸೂರ್ಯ ಚಂದ್ರ ಭೂಮಿಯನ್ನು ನೋಡಿ, ಅರ್ಥ ಆಯ್ತಲ್ವ? ರಾತ್ರಿ ಆದರೆ ಚಂದ್ರ ಮತ್ತು ಭೂಮಿ, ಹಗಲಾದರೆ ಸೂರ್ಯ ಮತ್ತು ಭೂಮಿಯನ್ನು ನೋಡಿ ನಮ್ಮ ತಂದೆ ತಾಯಿಯನ್ನು ನೆನೆಸಿ, ನಮಗೆ ಜನ್ಮವನ್ನು ಕೊಟ್ಟ ತಂದೆ ತಾಯಿ, ಅರ್ಥ ಆಯ್ತಲ್ವ? ನಮ್ಮ ಕಣ್ಣಿಗೆ ಕಾಣುವ ನಡೆದಾಡುವ ದೇವರು ಯಾರು ಅಂತೇಳಿದರೆ ನಮಗೆ ಜನ್ಮವನ್ನು ಕೊಟ್ಟ ತಂದೆ ತಾಯಿ. ಅವರನ್ನು ಪ್ರಾರ್ಥನೆ ಮಾಡಿ ಆ ಭಗವಂತನನ್ನು ಏನೋ ಒಂದು ಪ್ರಾರ್ಥನೆ ಮಾಡಬೇಕು, ನಮಗೇನು ಬೇಕು ಅದನ್ನು. ಅರ್ಥ ಆಯ್ತಲ್ವ? ಆಗ ನಮಗೆ ಅಂತೇಳಿ ನಾವು ಪ್ರಾರ್ಥನೆ ಮಾಡೋದಕ್ಕಿಂತಲೂ ಎಲ್ಲರಿಗೂ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕ ಸುಖಿನೋ ಭವಂತು, ಅದರಲ್ಲಿ ನಾನು ಬಂದೆ, ಅಷ್ಟೇ ವಿಚಾರ. ಅರ್ಥ ಆಯ್ತಲ್ವ?
ಅರ್ಥ ಆಯಿತು.
ಭಗವಂತ ಬರ್ತಾನೆ. ನಿಮ್ಮ ಅಂತರಾತ್ಮದಲ್ಲಿ ಎಷ್ಟರ ಮಟ್ಟಿಗೆ ನೀವು ಸ್ಟ್ರಾಂಗ್ ಆಗಿದ್ದೀರಿ ಆ ಭಗವಂತನ ವಿಚಾರದಲ್ಲಿ, ಆ ಗುರುವಿನ ವಿಚಾರದಲ್ಲಿ, ಅಷ್ಟು ಬೇಗ ಆ ಗುರು ನಿಮಗೆ ಒಲಿತಾನೆ. ಆ ಭಗವಂತ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ದರ್ಶನ ಕೊಡ್ತಾನೆ. ಅದು ಹೇಗೆ ಅಂತೇಳಿ ನಮಗೆ ಊಹೆ ಮಾಡಲಿಕ್ಕೆ ಭಾಳ ಕಷ್ಟ. ಭಗವಂತ ಇಲ್ಲದೆ ಯಾವುದೂ ಇಲ್ಲ. ಅರ್ಥ ಆಯ್ತಲ್ವ? ಆ ಶಕ್ತಿ ಇಲ್ಲದೆ ಯಾವುದೂ ಇಲ್ಲ ಅಂತ ಹೇಳೋದು. ಆ ಶಕ್ತಿಯನ್ನು ಪರಿಪೂರ್ಣವಾಗಿ ತಿಳಿದವರು ಗುರು ಅಂತ ಹೇಳೋದು, ಅವರಿಗೆ ಸದ್ಗುರು ಅಂತ ಹೇಳೋದು. ಅವರು ಅದರ ಬಗ್ಗೆ ಒಂದೊಂದು ವಿಚಾರ ಹೇಳ್ತಾರೆ, ಹೇಳ್ತಾ ಹೋಗ್ತಾರೆ, ಹೀಗೆ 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 ಎಲ್ಲ ಹೋಗಿ ಜೀವನದಲ್ಲಿ ಅದು ದಾರಿ ಸರಿ ಇಲ್ಲ, ಇದು ದಾರಿ ಸರಿ ಉಂಟು, ಇದು ಹತ್ತಿರದ ದಾರಿ, ಇದು ದೂರದ ದಾರಿ, ಇಂಥವರು ಬರ್ತಾರೆ, ಇಂಥವ್ರು ಕರ್ಕೊಂಡು ಹೋಗ್ತಾರೆ, ಏನೋ ಒಂದು ಹೇಳ್ತಾರೆ ಅವರು. ಅರ್ಥ ಆಯ್ತಲ್ವ? ಆ ಹೇಳೋದನ್ನು ಸ್ವಲ್ಪ ನೀವು ಸೂಕ್ಷ್ಮವಾಗಿ ಸ್ವೀಕರಿಸಿ. ಅರ್ಥ ಆಯ್ತಲ್ವ?
ಹ್ಞೂ, ಅರ್ಥ ಆಯಿತು.
ಭಗವಂತನಿಗೆ ಅಂತೇಳಿ ನಾವು ಪೂಜೆ ಮಾಡ್ತೇವೆ, ಒಂದು ಶಿವಲಿಂಗಕ್ಕೆ ಹೋಗಿ ಪೂಜೆ ಮಾಡ್ತೇವೆ, ಒಂದು ಮೂರ್ತಿಗೆ ಹೋಗಿ ಪೂಜೆ ಮಾಡ್ತೇವೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೇವೆ, ಅಲ್ಲ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತೇವೆ, ಎಲ್ಲ ಮಾಡ್ತೀರಿ. ಎಲ್ಲ ಪೂಜೆ ಆದ ನಂತರ ಏನು ಮಾಡ್ತೀರಿ? ಹ್ಞೂ ಆ ಪೂಜೆ ಮಾಡಿದ ಪ್ರಸಾದವನ್ನು ನಾಲ್ಕು ಜನರಿಗೆ ಹಂಚುತ್ತೀರಿ, ಮನೆಯಲ್ಲಿದ್ದವರಿಗೆ. ಆ ನಾಲ್ಕು ಜನಕ್ಕೆ ಹಂಚುತ್ತೀರಲ್ವ, ಅದು ನಿಜವಾದ ಪೂಜೆ ಅಂತ ಹೇಳೋದು. ನೀವು ಪೂಜೆ ಮಾಡಿದರೂ ಸರಿ, ಮಾಡದಿದ್ದರೂ ಸರಿ, ಅದು ಭಗವಂತನಿಗೆ ಏನಿಲ್ಲ, ಆಗಲಿಕ್ಕೆ ಹೋಗಲಿಕ್ಕೆ ಏನಿಲ್ಲ. ನೀವು ಮಂತ್ರ ಹೇಳಿದರೂ ಸರಿ, ಅಲ್ಲ ಇಪ್ಪತ್ತ್ನಾಲ್ಕು ಗಂಟೆ ಗಾಯತ್ರಿ ಜಪ ಮಾಡಿದರೂ ಸರಿ, ಏನೂ ಮಾಡಿದರೂ ಸರಿ, ಅರ್ಥ ಆಯ್ತಲ್ವ? ನೀನು ಬೈದರೂ ಸರಿ ಅವನಿಗೆ, ಹೊಗಳಿದರೂ ಸರಿ, ಭಗವಂತನಿಗೆ ಬೈದರೂ ಸರಿ, ಹೊಗಳಿದರೂ ಸರಿ,
ಹ್ಞೂ, ಒಂದೇ ಸ್ಥಿತಿ.
ಅವನು ಒಂದೇ ಸ್ಥಿತಿಲಿರ್ತಾನೆ. ಅರ್ಥ ಆಯ್ತಲ್ವ? ನೀನು ಏನು ಮಾಡೋದು, ಅದು ಯಾರಿಗೆ ಬೇಕಾಗಿ ಮಾಡೋದು? ಆ ಭಗವಂತನನ್ನು ಯಾಕೆ ಸೇರಿಸಿಕೊಳ್ಳಬೇಕು? ನೀನು ನಿನಗೆ ಬೇಕಾಗಿ ಮಾಡೋದು.
ಆಗ ನಿನ್ನ ಅನುಭವ ಏನು? ಇಷ್ಟು ದಿನ ವ್ರತ ಮಾಡಿ, ಇಷ್ಟು ದಿನ ಪೂಜೆ ಮಾಡಿ, ನಿನ್ನ ಅನುಭವ ಏನು ಅದನ್ನು ನೀನು ತಿಳಿದುಕೊಳ್ಬೇಕು. ಅಲ್ಲಿ ಒಂದು ಕಾರಣ ಭಗವಂತ, ನಾವು ಒಳ್ಳೆಯದಾಗಲಿಕ್ಕೆ, ನಮ್ಮನ್ನು ನಾವು ತಿದ್ದಲಿಕ್ಕೆ. ಈ ವೃತ್ತ, ನಿಯಮ, ಆಚರಣೆಗಳು, ಪೂಜೆ ಎಲ್ಲ ನಮ್ಮನ್ನು ನಾವು ತಿದ್ದಲಿಕ್ಕಿರುವಂಥ ದಾರಿಗಳು. ಅರ್ಥ ಆಯ್ತಾ? ಹಾಗೆ ಪರಿಪೂರ್ಣ ಅರ್ಪಣೆ ಆದಲ್ಲಿ ಏನೂ ಇಲ್ಲ, ಯಾವುದು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹೇಗೆ ಹೋಗ್ತದೆ ಹಾಗೆ. ಅದು ಪರಿಪೂರ್ಣ ಸರೆಂಡರಿಂಗ್. ಅಲ್ಲಿ ಏನೂ ಇಲ್ಲ, ಎಂಥದ್ದು ಮಾಡಲಿಕ್ಕಿಲ್ಲ ಅಲ್ಲಿ. ಅರ್ಥ ಆಯ್ತಲ್ಲ? ಹಾಗೆ ಬೇರೆ ಎಂತ ಕೇಳಲಿಕ್ಕಿದೆ?
ಏನಿಲ್ಲ.
ಶುಭವಾಗಲಿ. thiruchitrambalam. ನಮಃ ಶಿವಾಯ.
ಶಿವಾಯ ನಮಃ ಶಿವಾಯ.
ಗುರುವೇ ಶರಣ.
ಗುರುವೇ ಶರಣಂ.